ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Rj_Boii. ಎಲ್ಲರೂ ಹೆಂಗದಿರಪ್ಪ? ನಾನಂತರೂ ಮಸ್ತ್ ಅದೇ, ನೀವು ಎಲ್ಲರೂ ಮಸ್ತ್ ಅದಿರಿ ಅನ್ಕೋತೀವಿ. ನಾವು ಸಡನ್ನಾಗಿ ಟೂ ಡೇಸ್ ಟ್ರಿಪ್ ಪ್ಲ್ಯಾನ್ ಮಾಡೀವಿ, ನಾನು, ನಮ್ಮ ಅಕ್ಕ, ನಮ್ಮ ತಮ್ಮ. ಎಲ್ಲಿಪ್ಪ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಏನೇನು ಸುಂದರ ತಾಣಗಳದಾವಲ್ಲ ಅಲ್ಲೆಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಬರ್ರಿ ಹೋಗೋಣ.
प्यार की कहानी फिट हो गई।
ಆಹಾ, ಅಂತೂ ಇಂತೂ ಯಾನಕ್ಕೆ ಬಂದು ರೀಚ್ ಆಗೇವಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಂತ, ಟ್ರೆಕ್ಕಿಂಗ್ ಮಾಡ್ಬೇಕಂತ. ಮಂಜಣ್ಣ ಅದ ನೋಡ್ರಿ ನಮ್ಮ ಜೊತೆ, ಮಂಜಣ್ಣ ನಮ್ಮ ತಮ್ಮ ಇವ. ಇಲ್ಲಿಂದ ಒಂದು ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಂತ ಯಾನಕ್ಕೆ. ಬರ್ರಿ ನೋಡೋಣ ಹೆಂಗಿರ್ತೈತೆ ಅಂತ. ಜನ ಎಲ್ಲ ಬರತ್ತಾರ ನೋಡ್ರಿಪ್ಪ.
ಜಾತ್ರೆ.
ಆಹಾ, ಅಲ್ಲೇ ಗಾಡಿ ಹಚ್ಚಿ ಒಂದು ಕಿಲೋಮೀಟರ್ ನಡ್ಕೊಂತ ಹೋಗಿ ಬಾರಿ ಬಿಡು ಇದನ್ ಅಡ್ವೆಂಚರ್.
ಇಳ್ಸೋದೇನೆ ಇಳಿಸ್ಬಿಡ್ತೇವೆ.
ಒಂದು ಕಿಲೋಮೀಟರ್ ವಾಕ್ ಮಾಡ್ಕೊಂತ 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 ಅಂತೂ ಇಂತೂ ನಮ್ಮ ಡೆಸ್ಟಿನೇಷನ್ ಹತ್ರ ಬಂದ್ವಿ ನೋಡ್ರಿ. ಯಾನದ ಗುಡ್ಡ ನೋಡ್ರಿ ಹೆಂಗೈತಿ ಯಾನ. ಅಷ್ಟು ದೂರಿಂದ ನಡ್ಕೊಂತ ಬಂದ್ವಿ ಅಂದ್ರೆ ಲಾಸ್ಟಿಗೂ ಸಿಕ್ತ ಯಾನ. ವಾ, ಯಾವ್ದೋ ಟೆಂಪಲ್ ಐತಿ, ಬರ್ರಿ ಇಲ್ಲಿ ನೋಡೋಣ. ಚಂಡಿಕಾ ಭೈರವೇಶ್ವರ ದೇವಸ್ಥಾನ. ಎಂಟ್ರಿಗೂ ಹತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗಸ್ಬೇಕ. ಇಲ್ಲಿ ಒಳಗೆ ಮೆಟ್ಲು ಹತ್ಬೇಕಂದ್ರೆ ಹತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗಸ್ಬೇಕು.
ಯಾಂದಾಗ ಸ್ಟೆಪ್ ಅದಾವ, ತಗೊಂಡ್ ತಗೊಂಬರ್ರಿ. ನಾನು, ನಮ್ಮ ತಮ್ಮ, ನಮ್ಮ ಅಕ್ಕ
Hi,
ಟ್ರಿಪ್ಪಿಗೆ ಬಂದೇವಿ ಯಾನಕ್ಕೆ. ಬರ್ರಿ, ಮೇಲೆ ಹೋಗಿ ನೋಡೋಣ ಏನೈತೆ, ಹೆಂಗೆ ಕಾಣಿಸ್ತೈತೆ view.
let's go.
Come on. ಇಲ್ಲಿ ನೋಡ್ರಿ, ಇವು ಮೆಟ್ಲ ಕಾಣಿಸತ್ತವಲ್ಲ, ಹುಷಾರಾಗಿ ಹತ್ಬೇಕು ನೀವು. ಮಳೆಗಾಲ ಸೀಸನ್ದಾಗ ಬಂತಂದ್ರೆ ಕಾಲು ಜರಿತಾವ, ನೋಡ್ಕೊಂಡು ಹತ್ರಿ. ಒಳಗೆಲ್ಲೇ ಹೊಂಟೈತಿ ರೋಡ್. ಈ ರೋಡ್ ಎಲ್ಲೆಲ್ಲ ಐತಿ ಅಲ್ಲೆಲ್ಲ ಹೊಂಟೇವ್ ಸುಮ್ಮನೆ ನಾವು. ನೋಡ್ರಿ ಇಲ್ಲಿ ಈಕಿ ರೀಲ್ಸ್ ಮಾಡ್ತಾಳೆ, ಈಕಿ ರೀಲ್ಸ್ ಕ್ವೀನ್ ಈಕಿ. ಇವ ರ್ಯಾಂಕರ್, ಇವ ನಮ್ಮ ನಮ್ಮ ಸೈನ್ಸ್ ರ್ಯಾಂಕರ್ ಇವ. ನಾವು ಪಾಲ್ತುಗಳು ಇಂಥ ಕೆಲಸ ಮಾಡ್ಕೊಂತ ಹೋಗ್ತೀವಿ, ಮಾಡೋ ಕೆಲಸ ಇರಲ್ಲ ನಮಗೆ.
ಕ್ಲೋಸ್.
ನೋಡ್ರಿಪ್ಪ, ನೋಡ್ರಿ ನೋಡ್ರಿ ನೋಡ್ರಿ, ಯಾನದ ತಾನ ನೋಡ್ರಿ. ಹೊಂಟಿದ್ದೇವೆ, ಮಳೆ ಮಸ್ತ್ ತೋರಿಸ್ಕೊಂಡೇವಿ, ಮೊಬೈಲ್ ತೋರ್ಸಾತೀವಿ.
ಅಲ್ಲಿ ಕೆಳಗ್ ಮಳಿ ಇಲ್ಲ, ಇಲ್ಲಿ ಮಳಿ ಐತಿ.
ಆಹಾ ಹಾ ಹಾ, ಯಾನ ಪ್ಲೇಸ್ ನೋಡ್ರಿ.
ಹಂಗೆ ಹಂಗೆ ಪರ್ಫೆಕ್ಟ್ ಹಂಗೆ. ಏ, ಜಾಸ್ತಿ ತಲೆ ಎತ್ಬೇಡ,
ಫೋಟೋ.
ಈ ಯಾನದಾಗ ಏನಲ್ಲ ಅಂದ್ರೆ ಟೋಟಲ್ ಅರವತ್ತೊಂದು ಶಿಖರ ಅದಾವ. ಆ ಶಿಖರ ಒಳಗೆ ಫೇಮಸ್ ಅಂದ್ರೆ ಎರಡು ಶಿಖರ. ಒಂದು ನೂರ ಇಪ್ಪತ್ತು ಮೀಟರ್ ಇರೋದು ಒಂದು ಭೈರವೇಶ್ವರ ಶಿಖರ, ಇನ್ನೊಂದು ಮೋಹಿನಿ ಶಿಖರ. ಈ ಮೋಹಿನಿ ಶಿಖರ ಏನೈತಲ್ಲ ತೊಂಬತ್ತು ಮೀಟರ್ ಹೈಟ್ ಐತಿ. ಭೈರವೇಶ್ವರ ಶಿಖರ ನೂರ ಇಪ್ಪತ್ತು ಮೀಟರ್ ಹೈಟ್ ಐತಿ. ಮಸ್ತಲ್ಲ? ಈ ಯಾನದ ಗುಡ್ಡ ಹೆಂಗಾಯ್ತಪ್ಪ, ಈ ಮೋಹಿನಿ ಶಿಖರ ತನಗೆ ತಾನು ಹೆಂಗಾಯ್ತು ಅಂತಂದ್ರೆ, ಅವಾಗಿನ ಕಾಲದಾಗ ಭಸ್ಮಾಸುರ ಎಂಬ ರಾಕ್ಷಸ ಇದ್ದ, ನಿಮಗೆಲ್ಲ ಗೊತ್ತಿರ್ಬೋದು. ಆ ರಾಕ್ಷಸ ಶಿವನ ಸಲುವಾಗಿ ಭಾಳ ಅಂದ್ರೆ ಭಾಳ ತಪಸ್ ಮಾಡ್ತಾನೆ. ಭಾಳ ತಪಸ್ ಮಾಡಿದಾಗ ಶಿವ ಬಂದ ಕೇಳ್ತಾನೆ ಇವಂಗ, ನಿನಗೇನು ವರ ಬೇಕು ಕೇಳ, ನಾ ಕೊಡ್ತೇನೆ ಅಂತಂದು. ಅವಾಗ ಇವ್ ಹೇಳ್ತಾನೆ ಭಸ್ಮಾಸುರ, ನಾ ಯಾರಿಗಾದ್ರೂ ಮುಟ್ಟಿದ್ರೆ ಅವ್ರು ಭಸ್ಮವಾಗ್ಬೇಕು ಅಂತ ಆ ಥರ ವರ ಕೇಳ್ತಾನೆ. ಆಯ್ತು ತಗೋ ಅಂತ ಶಿವ ಅವ್ರಿಗೆ ವರ ಕೊಡ್ತಾನೆ. ಬಟ್ ಇವಂಗ ಅಷ್ಟು ಇದು ಕನ್ಫರ್ಮ್ ಇರಂಗಿಲ್ಲ, ವರ ಕರೆಕ್ಟ್ ಇದು ನಿಜ ಆಗ್ತೈತಿ ಇಲ್ಲ ಅಂತ. ಅದಕ್ಕೆ ಏನ್ ಮಾಡ್ತಾನೆ, ಶಿವನ ಮೇಲೆ ಕೈ ಇಡಾಕ್ ಹೋಗ್ಬಿಡ್ತಾನೆ. ಅಂದ್ರೆ ಶಿವ ಭಸ್ಮ ಹಾಕೊಂಡಿಲ್ಲ ನೋಡಕ್. ಅದಕ್ಕೆ ಶಿವ ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡು ಓಡ್ ಹೋಗ್ತಿರ್ತಾನೆ. ಇದನ್ನೆಲ್ಲ ಭಗವಾನ್ ಶ್ರೀ ವಿಷ್ಣು ನೋಡ್ತಿರ್ತಾರೆ. ಅವಾಗ ಭಗವಾನ್ ಶ್ರೀ ವಿಷ್ಣು ಏನ್ ಮಾಡ್ತಾರಂದ್ರೆ ಒಂದು ಹುಡುಗಿ ಅವತಾರ ಅಂದ್ರೆ ಮೋಹಿನಿ ಅವತಾರ ತಗೊಂಡು ಭಸ್ಮಾಸುರ ಮುಂದೆ ಬರ್ತಾರ. ಭಸ್ಮಾಸುರ ಮುಂದೆ ಬಂದು ತನ್ನ ಕಡೆ ಆಕರ್ಷಣೆ ಮಾಡ್ಕೊತಾನ ಭಸ್ಮಾಸುರ. ಅವಾಗ ಮೋಹಿನಿ ಅಂದ್ರೆ ಭಗವಾನ್ ಶ್ರೀ ವಿಷ್ಣು ಹೇಳ್ತಾರ ಏನಂತಂದು, ನಿನಗ ನಾ ಬೇಕಂತಂದ್ರೆ ನಾ ಮಾಡ್ದಂಗೆ ಮಾಡ್ಬೇಕಂತಂದು ಹೇಳ್ತಾರ. ಅದಕ್ಕೆ ತಗೋ ಆಯ್ತಂತ ಭಸ್ಮಾಸುರ ಓಕೆ ಮಾಡ್ತೀನಿ ಅಂತಂದು ತನ್ನ ಮೋಹಿನಿ ಐತಲ್ಲ ತನ್ನ ತಲೆ ಮೇಲೆ ತಮ್ಮ ಕೈ ಇಟ್ಕೋತಾರ. ಅವಾಗ ಏನಾಕೈತಂದ್ರೆ ಭಸ್ಮಾಸುರನು ಅದ ಹಂಗ ಮಾಡಿ ತನ್ನ ತಲೆ ಮೇಲೆ ತ ಕೈ ಇಟ್ಕೊಂಡು ಭಸ್ಮ ಹೋಗ್ಬಿಡ್ತಾನ. ಅವಾಗ ಭಸ್ಮಾಸುರ ಭಸ್ಮ ಆದ ಸೆಕೆಂಡ್ಗ ಆ ವಿಷ್ಣು ಮತ್ತು ಶಿವ ಏನ್ ಮಾಡ್ತಾರಂದ್ರೆ, ಶಿವ ಭೈರವೇಶ್ವರ ಅಂದ ಯಾನದ ಒಂದು ಶಿಖರ ಹಾಕ್ತಾರ. ಆಮೇಲೆ ಭಗವಾನ್ ಶ್ರೀ ವಿಷ್ಣು ಅದಾರಲ್ಲ ಅವರು ಮೋಹಿನಿ ಶಿಖರ ಅಂತಂದಾಗಿ ನೆಲೆಗೊಳ್ತಾರೆ. ಅವಾಗ ಈಗ ಶಿವನ್ ಟೆಂಪಲ್ ಅಲ್ಲೇ ರೆಡಿ ಆಗ್ತೈತಲ್ಲ, ಅಂದ್ರೆ ಮಾಡ್ತಾರಲ್ಲ ಯಾನದ ಕಡೆ. ಉತ್ತರ ಕನ್ನಡ ಜಿಲ್ಲೆದಾಗಿರುವ ಜನ ಏನ್ ಮಾಡ್ತಿದ್ರು, ನಡ್ಕೊಂತ ಅಂದ್ರೆ ಆ ಟೆಂಪಲ್ ಹತ್ರ ಬರ್ತಿದ್ರು ಅವಾಗ ಬ್ರಿಟಿಷರ ಕಾಲದಾಗ. ಅವಾಗ ಬ್ರಿಟಿಷರು ನೀವು ಎಲ್ಲಿ ಹೊಂಟೀರಿ ಅಂತ ಕೇಳ್ತಾರೆ. ಅವಾಗ ಯಾನ ಅಂತ, ಯಾನ ಅಂತಂದ್ರೆ ಏನೋ ಪ್ರಯಾಣ ಅಂದ್ರೆ ಹೊಂಟೇನಿ, ಆ ಥರ ಶಿವನ್ನ ನೋಡಾಕ ಶಿವನ್ ಆಶೀರ್ವಾದ ಪಡ್ಕೊಳಕ ಯಾನಕ್ಕೆ ಹೊಂಟೇವಿ ಆ ಥರ ಅಂತಿದ್ರು. ಅವಾಗ ಇವ್ರು ಬ್ರಿಟಿಷ್ ಏನ್ ಮಾಡ್ಬಿಟ್ರಂದ್ರೆ, ಓ ನೀವು ಆ ಪ್ಲೇಸಿಗೆ ಹೋಗಿ ಆಶೀರ್ವಾದ ತೊಗೊಂಬರ್ತೀರಂದ್ರೆ ಆ ಪ್ಲೇಸ ಯಾನ ಅಂತ ಇಟ್ಬಿಡೋಣ ಅಂತಂದು ಬ್ರಿಟಿಷರ ಕಾಲದಾಗ ಆ ಹೆಸರು ಇಟ್ಟಿದ್ದು ಇನ್ನಾದರೂ ಕಂಟಿನ್ಯೂ ಯಾನ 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 ಅಂತಂದು ನಡ್ಕೊಂತ ಹೊಂಟೈತಿ.
ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೆಂಗದೀರಿ? ಸಾರಿ, ನಿನ್ನೆ ಯಾನ ಭಾಳ ಮಳಿ ಬರತ್ತಿತ್ತಲ್ಲೇ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಮಕ್ಕೊಂಡಿದ್ವಿ, ನೈಟ್ ಲೇಟಾಗಿ ಬಂದೆ. ಈಗ ಎದ್ದು ನೋಡತ್ತೆ ಹೊರಗೆ ವ್ಯೂ ಚಲೋ ಐತಿ. ನಾವು ನಿನ್ನೆ ಸ್ಟೇ ಮಾಡಿದ್ದು ರೆಸಾರ್ಟ್ ತೋರಿಸ್ತೇನೆ ಬರ್ರಿ ಹೆಂಗೈತೆ ಅಂತ. ನಿನ್ನೆ ಸ್ಟೇ ಮಾಡಿದ ರೆಸಾರ್ಟ್ ನೋಡ್ರಿ. Resort name Nirvana Beach Resort. Resort ಒಳಗೆ ಹೆಂಗೈತಿ ನೋಡುಂ ಬರ್ರಿ.
ನಮ್ಮ ರೆಸಾರ್ಟ್, ನಿನ್ನೆ ಸ್ಟೇ ಮಾಡಿದ ರೆಸಾರ್ಟ್ ನಿರ್ವಾಣ ರೆಸಾರ್ಟ್. ನಾವು ನಿರ್ವಾಣ ಬೀಚ್ ಹತ್ರ ಅದೇವಿ. ನಿರ್ವಾಣ ಬೀಚ್ ಹತ್ರ ನಿರ್ವಾಣ ರೆಸಾರ್ಟ್ ಅಂತ ಐತಿ. ನೀವೇನಾರು ಬಂದ್ರೆ ಅಂದ್ರೆ ಈ ರೆಸಾರ್ಟಿಗೆ ಬರ್ರಿ, ಯಾಕಂದ್ರೆ ಮಸ್ತ್ ರೆಸಾರ್ಟ್ ಐತಿ ಇದು. ನೀವೇನಾರು ಕುಮಟಾ ಸೈಡ್ ಬಂದ್ರಪ್ಪ ನಿರ್ವಾಣ ಬೀಚಿಗೆ ಭೇಟಿ ಕೊಡ್ರಿ. ಯಾಕಂತಂದ್ರೆ ಇಲ್ಲಿ ರೆಸಾರ್ಟ್ ಮತ್ ಮಸ್ತ್ ಐತಿ. ಬೀಚು ಮುಂದೆ ಮುಂದೆ ಬೀಚ್ ಐತಿ. ಬೀಚ್ ಆಮೇಲೆ ತೋರಿಸ್ತೇನೆ ನಿಮಗೆ. ಫಸ್ಟ್ ನಮ್ಮ ರೆಸಾರ್ಟ್ ತೋರಿಸ್ತೀನಿ, ಆಮೇಲೆ ನಮ್ಮ ಮನೆ ತೋರಿಸ್ತೀನಿ. ಅಂದ್ರೆ ನಾವು ಇದ್ದಿದ್ದು ಸ್ಟೇ ಮಾಡಿದ ರೂಮ್ ತೋರಿಸ್ತೀನಿ. ಹೆಂಗೈತಿ ನೋಡೋಣ್ರಿ ಅಂತ ಬರ್ರಿ. ಕಪಲ್ಸಿಗಾಗಲಿ ಫ್ಯಾಮ್ಲಿಗಾಗಲಿ ಚಲೋ ಐತಿ ಇದು ರೆಸಾರ್ಟ್. ನಾವು ಸ್ಟೇ ಮಾಡಿದ ರೆಸಾರ್ಟ್ ಒಳಗೆ ಹೆಂಗೈತಿ ನೋಡೋಣ ಬರ್ರಿ. ಆಹಾ, ಮಂಜನ ಜಳಕ ಮಾಡಿ ನಿಂತಾನೆ ನೋಡ್ರಿ. ಫ್ಯಾಮ್ಲಿಗೆ ಅಂತಂದೆ ನಾಲ್ಕು ಜನ ಆರಾಮ್ ಮಕ್ಕೋಬೋದು ನೋಡ್ರಿ. ಸ್ಟೇ ಇಲ್ಲೊಂದು ಫ್ಯಾನ್ ಕೊಟ್ಟ, table fan plus A C ಐತಿ. ಹೊರಗಿನ ವ್ಯೂ ನೋಡ್ರಿ. ನೀವು ಅಕಸ್ಮಾತ್ ಆರು ಜನ ಇದ್ರಿಪ್ಪ, ಮಕ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ಸಪ್ರೇಟಾಗಿ ಎರಡು ಬೆಡ್ ಕೊಟ್ಟಾರ ನೋಡ್ರಿ. ಇವು ಎರಡು ಬೆಡ್ ಹಾಕೊಂಡು ಮಕ್ಕೋಬೋದು ನೋಡ್ರಿ. ಇಲ್ಲಿ ಟೆಜರಿ ಕೊಟ್ಟಾರೆ, ಟೆಜರಿ ಕೊಟ್ಟಾರೆ.
ಮಕ್ಕೋರಿ ಅಷ್ಟ, ಮತ್ತೇನ್ ಮಾಡಾಕ್ ಹೋಗ್ಬೇಡ್ರಿ. ತಿಜೋರಿ ಕಪಾಟ
ಇದ್ರಾಗ ಡ್ರೆಸ್ ಇಟ್ಕೋಬೋದು ನೀವು ನಿಮ್ದೆ.
ನೋಡ್ಕೋರಿ.
ಬರ್ರಿ, ನಿಮ್ದು ಇದನ್ನು ತೋರಿಸ್ತೀನಿ.
ಇಲ್ಲಿ ಎರಡು ದಿಂಬ್ ಅದಾವ, ಹಾಸಿಗೆ ಐತಿ.
ಇದು ಒಳಗೆ ಏನೈತೆ ನೋಡು ಬರ್ರಿ. ಟೆಜರಿ ಒಳಗೆ ಟೆಜರಿ ಒಳಗೆ ವಾ ಹೊಚ್ಕೊಳಕೈತಿ, ಹಾಸ್ಕೊಳಕೈತಿ. ಇಲ್ಲಿ ಬಟ್ಟೆ ಇಟ್ಕೋಬೋದು ನೀವು ಬೇಕಾದಂಗೆ. ಬಾತ್ರೂಮ್ ನೋಡು ಬರ್ರಿ ಹೆಂಗೈತೆ ಅಂತಂದು. ಅರ್ಬಿ ಹೆಂಗೆ ಇಟ್ಟಾರ ನೋಡಿ. ನಮ್ಮ ಮಂಜನ ಜಳಕ ಮಾಡಿ ಅಂತಾನೆ, ನಾವೇನೋ ಜಳಕ ಮಾಡಿಲ್ಲ. ಬಾತ್ರೂಮ್ ನೋಡ್ರಿ. ಅಯ್ಯೋ, ಎಷ್ಟು ಸಿಸ್ಟಮೆಟಿಕ್ ಐತಿ ನೋಡ್ರಿ ಬಾತ್ರೂಮ್.
ಬಿಸಿಲು ಮಸ್ತ್ ಐತಿ ಅಣ್ಣ ಈಗ.
ಸಿಸ್ಟಮೆಟಿಕ್ ಬಾತ್ರೂಮ್ ಐತಿ.
ಹುಡುಗಿ
ನೋಡಿದ್ರಲ್ಲ ಒಳಗೆ ಹೆಂಗೈತೆ ಅಂತಂದ. ಈಗ ನೆಕ್ಸ್ಟ್ ಬೀಚ್ ಕಡೆ ಹೋಗೋಣ ಬರ್ರಿ, let's go. So ಎಲ್ಲ ಜಳಕ ಜಳಕ ಮಾಡ್ಕೊಂಡು ಬೀಚ್ ಕಡೆ ಹೊಂಟೇವಿ. ಮಂಜು ನಾನು ಬೀಚ್ ಕಡೆ ಹೊಂಟೇವಿ. ನೋಡೋಣ ಬರ್ರಿ ಹೆಂಗೈತಿ ಬೀಚ್ ವ್ಯೂ ಹೊರಗೆ ನೋಡೋಣ.
ಇರ್ಬೇಕು ನಂಗಪ್ಪ.
ಇಷ್ಟೊತ್ತನ ರೆಸಾರ್ಟ್ ತೋರಿಸಿದೆ, ಬೀಚ್ ಇಲ್ಲೇ ಕಾಣಿಸತೈತಿ, ತೋರಿಸ್ತೇನೆ ಬರ್ರಿ. ನಿರ್ವಾಣ ಎಂಟ್ರಿಯಿಂದ ಬ್ಯಾಕ್ ಸೈಡ್ ನೋಡಿದ್ರೆ ನಿರ್ವಾಣ ಬೀಚ್. ಬರ್ರಿ, ಬೀಚ್ ಸಮೀಪ ಕರ್ಕೊಂಡು ಹೋಗ್ತೀನಿ. ಹೆಂಗೈತ್ ನೋಡೋಣಂತ. ಅರಬ್ಬಿ ಸಮುದ್ರಕ್ಕೆ ಟಚ್ ಆಗಿದ್ದ ಬೀಚ್ ಇದೆ, ಬರ್ರಿ ತೋರಿಸ್ತೇನೆ. ನೀವು ಈ ಪ್ಲೇಸಿಗೆ ಬರ್ಬೇಕಂದ್ರೆ ಕುಮಟಾ, ಕುಮಟಾ ಇಂದ ಜಸ್ಟ್ ಹತ್ತು ಕಿಲೋಮೀಟರ್. ನೀವು ಗೂಗಲ್ ಮ್ಯಾಪ್ ಒಳಗೆ ಯಾವ ಯಾವ ಬೀಚ್ ಇದೆ, ನಿರ್ವಾಣ, ನಿರ್ವಾಣ ಬೀಚ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಇದ ಪ್ಲೇಸ್ ತೋರಿಸ್ತೇವೆ. ಡೈರೆಕ್ಟ್ ಇಲ್ಲಿ ಬರ್ಬೋದು. ರೆಸಾರ್ಟ್ ಗಿಸಾರ್ಟ್ ಎಲ್ಲ ಬುಕ್ ಮಾಡ್ಕೋರಿ, ಮಸ್ತ್ ಎಂಜಾಯ್ ಮಾಡ್ರಿ. ಈ ಗುಡ್ಡದ ಮ್ಯಾಗ ಹೋಗಾಕ ಪ್ಲಾನ್ ಮಾಡತ್ತೀವಿ ನಾನು ಮಂಜು. ಈ ಗುಡ್ಡದ ಮ್ಯಾಗ ಹೋಗಿ ನೋಡೋಣಂತ ಹೆಂಗೈತೆ ಅಂತಂದ್ರೆ ವ್ಯೂ ಚಲೋ ಕಾಣ್ತೈತಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೊಂದು ಯಾವ್ದೋ ರೆಸಾರ್ಟ್ ಐತಿ, ಇಲ್ಲೊಂದು ರೆಸಾರ್ಟ್ ಐತಿ, ಅಲ್ಲೊಂದು ರೆಸಾರ್ಟ್, ರೆಸಾರ್ಟ್ ರೆಸಾರ್ಟ್ ರೆಸಾರ್ಟ್, ಎಲ್ಲಾ ಕಡೆ ರೆಸಾರ್ಟ್. ರೆಸಾರ್ಟ್ ಅಪೋಸಿಟ್ ಬೀಚ್. ಚಲೋ ಐತಲ್ಲ ಆ ಪ್ಲೇಸ್, ಬರ್ರಿ. ಈಗ ನಾವು ಅಲ್ಲಿದ್ವಿ, ಅಲ್ಲಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹಾಸಿ ಎಲ್ಲೆಲ್ಲಿ ಹಾಸಿ ಎಲ್ಲೆಲ್ಲಿ ಬಂದೆ ಗೊತ್ತೇ ಇಲ್ಲ. ಯಾರು ಬಂದೇ ಇಲ್ಲ ಒಮ್ಮೆ ಇಲ್ಲಿ. ನಾವು ಫಸ್ಟ್ ಬಂದೇವಿ. ನೀರ ಎಲ್ಲ ಹೊಡ್ರಿ ನೋಡಿ ಹೆಂಗ್ ಹೊಡಿತೈತ್ ನೋಡಿ ಈಗ. ಹೊಡಿ ತೊಡಿ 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 ತೊಡಿ. ನೋಡ್ರಿ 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 ನೋಡ್ರಿ, ಹೊಡೆ ಹೊಡೆ ತೊಡೆ ತೊಡೆ. ನಾವು ಈಗ ಜಸ್ಟ್ ನಿರ್ವಾಣ ಬೀಚ್ ಮುಗಿಸ್ಕೊಂಡೆ ಮಿರ್ಜಾನ್ ಫೋರ್ಟ್ ಹತ್ರ ಬಂದೀವಿ. ಫೋರ್ಟ್ ತೋರಿಸ್ತೇನೆ ಬರೀ, ಎಷ್ಟು ದೊಡ್ಡದೈತೆ ಅಂತಂದು ನೋಡ್ರಿ. ಮಿರ್ಜಾನ ಫೋರ್ಟ್ ಫೋರ್ಟ್ ನೋಡ್ರಿ ಎಷ್ಟು ದೊಡ್ಡದು ಕಟ್ಸ್ಯಾರ ಫೋರ್ಟ್. ಇಲ್ಲಾಂದ್ರೆ ಟೂರಿಸ್ಟ್ಗಳು ಭಾಳ ಅಂದ್ರೆ ಭಾಳ ಜನ ಬಂದ್ರು. ಟೂರಿಸ್ಟ್ಗೇನು ಕಮ್ಮಿ ಇಲ್ಲ, ಡೈಲಿ ಡೈ ಅದ್ರಾಗ ಸಂಡೇ ಟೂರಿಸ್ಟ್ ಅಂತ್ರಿ ಭಾಳ ಅಂದ್ರೆ ಭಾಳ ಜನ ಬಂದ್ಕೊಂಡ್ರು.
ಈ ಮಿರ್ಜಾನ್ ಕೋಟೆ ಏನೈತಲ್ಲ, ನ್ಯಾಷನಲ್ ಹೈವೇ ಸಿಕ್ಸ್ಟಿ ಸಿಕ್ಸ್ ಇಂದ ಜಸ್ಟ್ ಬರೀ ಒಂದೇ ಕಿಲೋಮೀಟರ್ ಒಳಗಾಗ್ತೈತಿ. ಮತ್ತು ಇದೇನು ಕುಮಟಾ ಐತಲ್ಲ, ಕುಮಟಾಯಿಂದ ಬರೀ ಹನ್ನೆರಡು ಕಿಲೋಮೀಟರ್ ದೂರ ಐತಿ. ಆರಾಮ್ ಕುಮಟಾ ಜನ ಹೋಗ್ತಾರ ಬರ್ತಾರ, ಅದೇನು ಭಾಳ ದೂರ ಆಗಲ್ಲ ಅವ್ರಿಗೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದ್ದ ಈ ಕೋಟೆ ಟೋಟಲ್ ಹನ್ನೊಂದು ಪಾಯಿಂಟ್ ಐದು ಎಕರೆ ಅಷ್ಟು ದೊಡ್ಡದೈತೆ. ಅಷ್ಟು ಎಕರೆ ತುಂಬ, ಹನ್ನೊಂದು ಪಾಯಿಂಟ್ ಐದು ಎಕರೆ ತುಂಬ ಹರಡ್ಕೊಂಡೈತಿ. ಆಮೇಲೆ ಈ ಕೋಟೆನ ಹನ್ನೆರಡನೇ ಶತಮಾನದಾಗ ಸುಲ್ತಾನ್ ನಿರ್ಮಾಣ ಮಾಡ್ತಾರೆ. ಆಮೇಲೆ ಆಮೇಲೆ ಏನು ಮಾಡ್ತಾರೆ, ಚೆನ್ನಭೈರಾದೇವಿ ಅದಾರಲ್ಲ, ಟೋಟಲ್ ಏನಲ್ಲ ಅಂದ್ರು ಐವತ್ನಾಲ್ಕು ವರ್ಷ ಈ ಕೋಟೆ ಆಳ್ವಿಕೆ ಮಾಡ್ತಾರೆ. ಈ ಐವತ್ನಾಲ್ಕು ವರ್ಷ ಇವ್ರು ಆಳ್ವಿಕೆ ಮಾಡುವಾಗ ಯಾರು ಇವ್ರ ಮ್ಯಾಗ ಎಷ್ಟ್ ಸಲ ಅಟ್ಯಾಕ್ ಮಾಡಿದ್ರೂ ಸೋತು ಹೋಗ್ಯಾರ, ಇವ್ರನ್ನ ಗೆಲ್ಲಕ್ಕಾಗಿದ್ದಿಲ್ಲ. ಆಮೇಲೆ ಈ ಕೋಟೆ ಒಳಗೆ ಏನು ಕಟ್ಟ್ಯಾರ ಅಂತಂದ್ರೆ ನಾಲ್ಕು ದಿಕ್ಕದಾಗು ಹೈಟ್ ಹೈಟ್ ಟವರ್ ಕಟ್ಸ್ಯಾರ. ಎದಕ್ಕೆ ಕಟ್ಸ್ಯಾರಪ್ಪ ಅಂತಂದ್ರೆ ದೂರಿಂದ ಎಲ್ಲೋ ಎನಿಮೀಸ್ ಅಟ್ಯಾಕ್ ಮಾಡ್ಬೇಕಂತಂದು ಇವ್ರ ಮ್ಯಾಗ ಟ್ರೈ ಮಾಡಿದ್ರು ದೂರಿಂದನೇ ಕಾಣಿಸ್ತೈತಿ ಅವ್ರಿಗೆ. ಇವ್ರ ಎಚ್ಚೆತ್ಕೊಂಡು ಆರಾಮ ಅವ್ರ ಮ್ಯಾಗ ಅಟ್ಯಾಕ್ ಮಾಡಿ ಯುದ್ಧ ಹಿಂಗೆ ಮಾಡಿ ಗೆಲ್ತಿದ್ರು. ಈ ರಾಣಿ ಚೆನ್ನಭೈರಾದೇವಿ ಅದಾರಲ್ಲ, ಇಡೀ ಪ್ರಪಂಚಕ್ಕೆ ಎಲ್ಲ ಇಡೀ ಪ್ರಪಂಚಕ್ಕೆ ಕಾಳು ಮೆಣಸು ಸಪ್ಲೈದಾಗ ಫೇಮಸ್ ಇದ್ರು ಇವ್ರು. ಅವಾಗಿನ ಕಾಲದಾಗ ಇವ್ರ ಇಡೀ ಪ್ರಪಂಚಕ್ಕೆ ಕಾಳು ಮೆಣಸು ಸಪ್ಲೈ ಮಾಡ್ತಾ ಇದ್ರು. ಆಮೇಲೆ ಈ ಕೋಟೆ ಒಳಗೆ ಅಲ್ಲಿ ಅಲ್ಲಿ ಬಾವಿ ಕಾಣ್ತಾವ. ಈ ಬಾವಿ ಯಾಕೆ ಮಾಡ್ಯಾರಪ್ಪ ಅಂತಂದ್ರೆ ಈ ಕಾಳು ಮೆಣಸು ಹಾಳಾಗ್ತಾವಲ್ಲ, ಅದು ಹಾಳಾಗ್ಬಾರ್ದು ಅಂತಂದು ಕೆಡಬಾರ್ದು ಅಂತಂದು ಆ ಬಾವಿ ಒಳಗೆ ಆರಾಮ ಸೇಫಾಗಿ ಇಡ್ತಿದ್ರು. ಆಮೇಲೆ ಈ ಕೋಟೆ ಏನೈತಲ್ಲ, ಮಳೆಗಾಲದಾಗ ಹಸಿರು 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 ಕಲರ್ ಕಾಣ್ತೈತಿ. ಆಮೇಲೆ ಬ್ಯಾಸ್ಗೆ ಬಂತಿಲ್ಲ, ಆ ಕಪ್ಪು ಬಣ್ಣದ ಕಲ್ಲಿನೊಳಗೆ ಅಂದ್ರೆ ಕೆಂಪು ಮಣ್ಣು ಮಿಕ್ಸ್ ಇರ್ತೈತಲ್ಲ, ಕೆಂಪಾಗಿ ಕಾಣ್ತಿರ್ತೈತಿ. ಇದು ನಮ್ಮ ಹುಬ್ಳಿಯಿಂದ ಜಸ್ಟ್ ನೂರ ಅರವತ್ತು ಕಿಲೋಮೀಟರ್ ಐತಿ. ಒಂದ್ಸಲ ಭೇಟಿ ಕೊಡ್ರಿ, ಚಲೋ ಪ್ಲೇಸ್ ಐತಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನಾದರೂ ತಪ್ಪಾದಲ್ಲಿ ನನ್ನ ದಯವಿಟ್ಟು ಕ್ಷಮಿಸಿ. ಅಲ್ಲಿವರೆಗೂ take care, bye bye, bye bye from Uttara Kannada.